ನಮಸ್ಕಾರ, ಭರವಸೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಮಗು ಹುಟ್ಟುವಾಗ ಮಿದುಳಿನಲ್ಲಿ ಮಗು ತನ್ನನ್ನು ತಾನು ಸರ್ವೈವ್ ಮಾಡಿಕೊಳ್ಳುವಷ್ಟು, ತಾನು ಬದುಕಿ ಉಳಿಯುವಷ್ಟು ಒಂದು ಬೆಳವಣಿಗೆ ಆಗಿರುತ್ತೆ. ಆದರೆ ಆ ನಂತರದ ಬೆಳವಣಿಗೆ ಇದೆಯಲ್ಲ, ಹಂತ ಹಂತವಾಗಿ ಹಂತ ಹಂತವಾಗಿ ಆಗುವಂಥದ್ದು. ಆ ಹಂತ ಹಂತವಾದ ಬದಲಾವಣೆ ಮಗುವಿನ ವ್ಯಕ್ತಿತ್ವವನ್ನು ರೂಪಿಸುವಂಥದ್ದು. ಜೊತೆಗೆ ಮಗುವಿಗೆ ನಾವು ಸುತ್ತಲೂ ಇರುವಂಥ ಅವರ ಕುಟುಂಬ ಇರಬಹುದು, ಬಂಧು ಬಳಗ ಇರಬಹುದು, ತಂದೆ ತಾಯಿ ಇರಬಹುದು, ಇವರೆಲ್ಲ ಏನನ್ನು ಕೊಡಬೇಕು, ಯಾವುದನ್ನು ಕೊಡಬೇಕು, ಇದು ಬಹಳ ಮುಖ್ಯವಾದದ್ದು. ಪೇರೆಂಟಿಂಗ್ ಸಾಮಾನ್ಯವಾದದ್ದಲ್ಲ, ಮಕ್ಕಳನ್ನು ಬೆಳೆಸ್ತಾ ನಾವು ಬೆಳೆಯುವಂಥದ್ದು. ಹೇಮಾ ಶ್ರೀನಿವಾಸ್ ಇನ್ನಷ್ಟು ಮಾತನಾಡಿದ್ದಾರೆ.
ಪ್ರೆಗ್ನೆನ್ಸಿನಲ್ಲಿ ಏನು ನೋಡ್ಕೊಳ್ಳೋದು ಅಂತ ಒಂದು ಪ್ರಶ್ನೆ ಬರುತ್ತೆ. ಮಗುನೇ ಕಾಣ್ತಾ ಇಲ್ಲ, ಅಲ್ಲಿ ಎಲ್ಲಿದೆ ಮಗು, ಕಣ್ಣಿಗೆ ಕಾಣ್ತಾ ಇಲ್ಲ, ಅದನ್ನೇನು ನೋಡ್ಕೊಳ್ಳೋದು, ಏನು ಮಾಡಬೇಕು ನೋಡ್ಕೊಳ್ಳೋದಕ್ಕೆ ಅನ್ನೋದು ಒಂದು ಪ್ರಶ್ನೆ. ಇನ್ನೊಂದು ಪ್ರೆಗ್ನೆನ್ಸಿ ಅಂತಲ್ಲ, ಈ ಅರ್ಲಿ ಸ್ಟೇಜಸ್ನಲ್ಲಾಗಲಿ ಯಾವಾಗಲಾಗಲಿ ಪೇರೆಂಟಿಂಗ್ನಲ್ಲಿ ಯಾವುದನ್ನು ನೋಡ್ಕೊಳ್ಳೋದು ಅಂದರೆ ಅಗತ್ಯಗಳನ್ನ ನೋಡ್ಕೊಳ್ಬೇಕು. ಏನದು ಅಗತ್ಯಗಳು, ಏನು ಕೊಡಬೇಕು ಅಗತ್ಯ ಅಂದರೆ? ಹಾಗೆ ಅಂದರೆ ಒಂದು ಪೌಷ್ಟಿಕ ಆಹಾರ ಸಿಗಬೇಕು ಮಕ್ಕಳಿಗೆ, ಆಯಾಯ ಹಂತಕ್ಕೆ ಸರಿಯಾಗಿ ಪೌಷ್ಟಿಕ ಆಹಾರ ಕೊಡಬೇಕು. ಆಯಾಯ ಅಗತ್ಯಗಳು ಒಂದೊಂದು ಮಗುಗೆ ಇದು ಜಾಸ್ತಿ ಬೇಕಾಗುತ್ತೆ, ಇನ್ನೊಂದು ಮಗುಗೆ ಇನ್ನೇನೋ ಒಂದು ಪೌಷ್ಟಿಕತೆ ಜಾಸ್ತಿ ಬೇಕಾಗುತ್ತೆ. ಸೊ ಪೌಷ್ಟಿಕ ಆಹಾರದ ಬಗ್ಗೆ ಯಾವಾಗಲೂ ಗಮನ ಇರಬೇಕು, ಆರೋಗ್ಯದ ಗಮನ ಕೊಡಬೇಕು, ಆಮೇಲೆ ರಕ್ಷಣೆಯ ಗಮನ ಕೊಡಬೇಕು. ಪ್ರತಿಯೊಂದು ಹಂತದಲ್ಲೂ ರಕ್ಷಣೆಯ ಗಮನ ಕೊಡಬೇಕು. ಪ್ರತಿಯೊಂದು ಹಂತದಲ್ಲೂ ಕಲಿಕೆಯ ಕಡೆ ಗಮನ ಕೊಡಬೇಕು. ಮಕ್ಕಳಿಗೆ ಕಲಿಕೆ ಏನಾಗ್ತಾ ಇದೆ, ಏನು ಏನು ಕಲಿತಿದ್ದಾರೆ, ಏನು ಸ್ಕಿಲ್ ಡೆವಲಪ್ ಆಗ್ತಾ ಇದೆ, ಸ್ಕಿಲ್ ಡೆವಲಪ್ ಆಗ್ತಾ ಇದೆ ಅಂತ ಅದಕ್ಕೆ ಗಮನ ಕೊಡಬೇಕು. ಪ್ರತಿಯೊಂದು ಹಂತದಲ್ಲೂ ಮೈಲಿಗಲ್ಲು ಅಂತ ಇರುತ್ತೆ. ಆ ಮೈಲಿಗಲ್ಲನ್ನ ಮುಟ್ತಾರಾ ಅನ್ನೋದಕ್ಕೆ ನಾವು ಮಾಡ್ಕೊಂಡು ಹೋಗಬೇಕಾಗತ್ತೆ ಈ ಇದನ್ನೆಲ್ಲ. ಸೊ ಪರಿಸರ, ಮನೆಯ ಪರಿಸರ, ಇದೆಲ್ಲ ಕೊಟ್ಟರು ಒಂದು ವೇಳೆ ತಾಯಿ ತಂದೆಯರು ಈ ಥರ ಮೃದುವಾಗಿ ಮಾತಾಡೋದಿಲ್ಲ, ಸಮಯ ಕೊಡೋದಿಲ್ಲ, ಏನೂ ಇಲ್ಲದೆ ಇರೋದು, ಕಠಿಣವಾದ ಪರಿಸರ, ಬರೀ ಜಗಳ, ಕೆಟ್ಟ ಮಾತುಗಳು ನಡೀತಾ ಇರುತ್ತೆ, ಈ ತರಹ ಒಂದು ಪರಿಸರದಲ್ಲಿ ಮಗು ಬೆಳೀತಾ ಇದ್ದರೆ ಇದೆಲ್ಲ ಎಷ್ಟು ಕೊಟ್ಟರು, ಊಟ ಕೊಟ್ಟರೆ ನಮಗೇನೇನೇನ, ನಾವು ಊಟ ಮಾಡಿದ್ರೆ ನಮ್ಮನ್ನು ಯಾರೋ ಬೈತಾ ಇದ್ದರೆ ಆ ಊಟ ಹೊಟ್ಟೆಗೆ ಸೇರಲ್ಲ ಸರಿಯಾಗಿ, ಸೇರಿದ್ರೂ ಜೀರ್ಣ ಆಗಲ್ಲ ಸರಿಯಾಗಿ, ಮಗುಗೂ ಹಾಗೆ ಆಗುತ್ತೆ. ಸೊ ಇದೆಲ್ಲ ಕೊಡಬೇಕು. ಬಟ್ ಪ್ರೆಗ್ನೆನ್ಸಿನಲ್ಲಿ ಮುಖ್ಯವಾಗಿ ಪೌಷ್ಟಿಕ ಆಹಾರ ತುಂಬ ತುಂಬ ಮುಖ್ಯ, ಪರಿಸರ ತುಂಬ ಮುಖ್ಯ. ಪೌಷ್ಟಿಕ ಆಹಾರ ಹೇಗೆ ಮಗು ಕೊಡೋದು ಅಂತ ಒಂದು ಪ್ರಶ್ನೆ ಬರ್ಬೋದು. ಇಲ್ಲಿ ಈ ಪ್ರೆಗ್ನೆನ್ಸಿ ಟೈಮ್ನಲ್ಲಿ ಪೇರೆಂಟಿಂಗ್ ಅನ್ನೋದನ್ನು ಯಾರಿಗೆ ಮಾಡಬೇಕು ಅಂದರೆ ತಾಯಿಗೆ ಮಾಡಬೇಕಾಗಿರೋದು. ತಾಯಿನ ಪಾಲನೆ ಪೋಷಣೆ ಚೆನ್ನಾಗಿ ಮಾಡುವಂಥ ಒಂದು ಟೈಮ್ ಇದು. ಸೊ ಅಲ್ಲಿ ತಾಯಿಗೆ ಪೌಷ್ಟಿಕವಾದ ಆಹಾರ ಚೆನ್ನಾಗಿ ಸಿಗಬೇಕು. ತಾಯಿಯ ಮನಸ್ಸು ಯಾವಾಗಲೂ ಸಂತೋಷವಾಗಿರಬೇಕು. ತಾಯಿಗೆ ಎಷ್ಟು ಸಮಾಧಾನವಾಗಿ ನೀವು ಮನೆಯಲ್ಲಿ ಇಟ್ಕೊಂಡಿರ್ತೀರೋ ಅಷ್ಟು ಅಷ್ಟು ಒಳಗೆ ಮಗು ಅದನ್ನು ಅನುಭವಿಸ್ತಾ ಇರುತ್ತೆ.
ಅದು ತಾಯಿಯ ಮನಸ್ಸಿನಲ್ಲಿ ಏನು ಒಂದು ಭಾವನೆಗಳು ಬರ್ತಾ ಇದ್ರೂ ಅದನ್ನೆಲ್ಲ ಮಗು ಬೆಳೀತಾ ಇರೋ ಮಗು, ಗರ್ಭದಲ್ಲಿ ಬೆಳೀತಾ ಇರೋ ಮಗು ಅನುಭವಿಸ್ತಾ ಇರುತ್ತೆ ಎಲ್ಲನೂ. ಅದಕ್ಕೆ ಆಗಲೇ ತಿಳಿಯೋಕೆ ಶುರು ಆಗುತ್ತೆ, ಇದೇನಪ್ಪ ಏನೋ ಸರಿಯಾಗಿಲ್ಲ ಈ ಮನೆಯಲ್ಲಿ, ಏನಾಯಿತು, ಏನೋ ಏನೋ ಹಿಂಸೆ ಆಗ್ತಾ ಇದೆಯಲ್ಲ, ಹಿಂಸೆ ಆಗ್ತಾ ಇದೆಯಲ್ಲ ಅಂತ ಬಿಟ್ಟು ಅಂತ ಆವಾಗಲೇ ಭಯನೂ ಶುರು ಆಗ್ಬೋದು. ಅಲ್ಲಿಂದನೇನೇನ ಮನೆಯ ಪರಿಸರದಲ್ಲಿ ಜೋರು ಜೋರಾಗಿ ಮಾತು, ಜಗಳಗಳು ಎಲ್ಲ ಆಗ್ತಾಯಿದ್ರೆ ತಾಯಿಗೆ ಒಂದು ರೀತಿಯಲ್ಲಿ ಒಂದು ಸ್ಟ್ರೆಸ್ ಇರುತ್ತೆ. ಆ ಸ್ಟ್ರೆಸ್ಸನ್ನು ಮಗುನೂ ಆ ಶಬ್ದದ ಮೂಲಕನೂ ಗ್ರಹಿಸಿಸ್ಕೊಂಡು ಸ್ಟ್ರೆಸ್ ಉಂಟಾಗುತ್ತೆ. ಸೊ ಆವಾಗಲೇ ಬೆಳವಣಿಗೆಗೆ ತೊಂದರೆ ಶುರು ಆಯಿತು, ಅಲ್ಲಿಂದನೇ ಶುರು ಆಗುತ್ತೆ ಅದು ಒಂದು ಪ್ರಾಬ್ಲಮ್. ಸೊ ಮಗುವಿನ ಬೆಳವಣಿಗೆ ಪ್ರೆಗ್ನೆನ್ಸಿನಲ್ಲೇ ನಾವು ತಾಯಿಯ ಪಾಲನೆಯನ್ನು ಎಷ್ಟು ಚೆನ್ನಾಗಿ ನೋಡ್ಕೊಳ್ತೀವೋ, ತಾಯಿಯನ್ನು ಎಷ್ಟು ಸಂತೋಷವಾಗಿ ಇಟ್ಕೊಳ್ತೀವೋ ಅಷ್ಟಕ್ಕಷ್ಟು ಮಗು ಒಳಗಡೆ ಬೆಳೀತಾ ಇರೋದು ಚೆನ್ನಾಗಿ ಬೆಳೆಯುತ್ತೆ ಹಾಗೆ ಅನ್ನೋದು ಇದು ಒಂದು ತುಂಬ ಮುಖ್ಯವಾದ ಒಂದು ವಿಷಯ. ಇನ್ನೊಂದು ಯಾತಕ್ಕೆ ತುಂಬ ಇಂಪಾರ್ಟೆಂಟು, ಮಹತ್ವ ಏನು ಇದು ಯಾತಕ್ಕೆ ಇಷ್ಟು ಇಂಪಾರ್ಟೆಂಟು ಅಂದರೆ, ಕನ್ಸೆಪ್ಷನ್ ಆಗಿದ ನಿಮಿಷದಿಂದನೇ ಅದು ಒಂದು ಚುಕ್ಕಿ, ರಂಗೋಲಿ ಚುಕ್ಕಿ ಥರ ಮೊದಲು ಕೂತಿರುತ್ತೆ ಗರ್ಭದಲ್ಲಿ ಬಂದು. ಈ ರಂಗೋಲಿನ ನಾವು ಚುಕ್ಕಿ ಹಸೆನ ನಾವು ಇಡ್ತಾ ಇಡ್ತಾ ಹೋದರೆ ಒಂದಕ್ಕೊಂದಕ್ಕೆ ಜೋಡಣೆ ಮಾಡಿಕೊಂಡು ಇಡ್ತಾ ಹೋಗ್ತೀವಿ. ಸೊ ಕಂಪ್ಲೀಟಾಗಿ ಮಾಡ್ಕೊಂಡು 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 ಮಾಡಿಕೊಂಡು ನರಗಳ ಜೋಡಣೆ ತರಹ ನಾವು ಜೋಡಿಸ್ಕೊಂಡು ಒಂದು ಬ್ಯೂಟಿಫುಲ್ ರಂಗೋಲಿ ಮಾಡ್ತೀವಿ. ಒಂದು ವೇಳೆ ನಾವು ಆ ರಂಗೋಲಿನ ಸರಿಯಾಗಿ ಹಾಕೋಕೆ ಬರದೇ ಹೋದರೆ ಅಥವಾ ಮಾಡ್ತಾ ಇರ್ಬೇಕಾದ್ರೆ ಏನೋ ಕೆಟ್ಟೋಯ್ತು ಅಂದರೆ, ಹೊರಗೆ ಕಣ್ಣಿಗೆ ಕಾಣೋ ರಂಗೋಲಿ ನಮ್ಗೆ ಕಾಣುತ್ತೆ ಹೆಂಗೆ ಹಾಕಿದ್ದೀವಿ ಅಂತ. ತಕ್ಷಣ ಅದಕ್ಕೆ ನೀರು ಚಿಮುಕಿಸಿ ಅದನ್ನು ತೊಳೆದು, ಅಯ್ಯೋ ಸರಿಯಾಗಿ ಹಾಕಿಲ್ಲ ನಾನು ಹೇಳ್ಕೊಡ್ತೀನಿ ಅಂತಾರೆ, ಇಲ್ಲ ನಾನು ಸರಿಯಾಗಿ ಹಾಕ್ತೀನಿ ಅಂತಾರೆ, ಏನೋ ಒಂದು ಒಂದು ನೀಟಾಗಿ ಒಂದು ಹಾಕ್ತೀವಿ ಆಮೇಲೆ. ಆದರೆ ಮಗುವಿನ ಬೆಳವಣಿಗೆಯಲ್ಲಿ ಒಳಗಡೆ ಹಾಕ್ತಾ ಇರೋ ರಂಗೋಲಿ ಎಲ್ಲಿ ಹಾಕ್ತಾ ಇದ್ದೀರಾ ಆ ರಂಗೋಲಿನ ಅಂದರೆ, ಮದುಳಿನ ಮೆದುಳಿನಲ್ಲಿ ಹಾಕ್ತಾ ಇರುವಂಥ ರಂಗೋಲಿ ಅದು ಮಗುವಿನ ಬೆಳವಣಿಗೆಯ ಇದರಲ್ಲಿ. ಸೊ ಈ ಮೆದುಳಿನ ಬೆಳವಣಿಗೆಗೆ ಅದರಿಂದ ತುಂಬ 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 ಇಂಪಾರ್ಟೆಂಟಾಗಿ ತಿಳ್ಕೊಬೇಕಾಗುವಂಥ ವಿಷಯ. ನೀವು ಯಾರನ್ನಾರು ಕೇಳಿದ್ರೆ ಮೆದುಳಿನ ಬೆಳವಣಿಗೆ ಯಾವಾಗ ಶುರು ಆಗುತ್ತೆ ಅಂತ ತುಂಬ ಸುಮಾರು ಜನ ಹೇಳ್ತಾರೆ. ಈವನ್ ಟೀಚರ್ಸ್ ಕೂಡ ಹೇಳಿ ಹೇಳಿದ್ದಾರೆ, ಸ್ಕೂಲಿಗೆ ಬಂದ್ಮೇಲೆ ಶುರು ಆಗುತ್ತೆ, ಬರೆಯವಣಿಗೆ ಬರೆಯೋಕ್ಕೆ ಶುರು ಆದಕ್ಕೆ ಶುರು ಆಗುತ್ತೆ ಹಾಗೆ ಅಂತ. ಸೊ ಆ ಮೆದುಳಿನ ಬೆಳವಣಿಗೆಗೂ ಎ ಬಿ ಸಿ ಡಿಗೋ ಆ ಇಗೋ ಕನೆಕ್ಟ್ ಮಾಡಿಬಿಟ್ಟಿದ್ದಾರೆ. ಕಲಿಕೆ ಆ ಕಲಿಕೆಗೆ, ಶಾಲೆಯ ಕಲಿಕೆಗೆ ಕನೆಕ್ಟ್ ಮಾಡ್ಕೊಳ್ತಾರೆ. ಅಲ್ಲ, ಈ ಮೆದುಳಿನ ಬೆಳವಣಿಗೆ ಶುರು ಆಗೋದು ಕನ್ಸೆಪ್ಷನಲ್ಲೇ ಶುರು ಆಗಿಬಿಡುತ್ತೆ. ಅದು ಹೇಗೆ ಶುರು ಆಗುತ್ತೆ ಅಂತ ಹೇಳಿದ್ರೆ, ಒಂದು ಚುಕ್ಕಿ ಇರುತ್ತೆ, ಆ ಒಂದು ಚುಕ್ಕಿ ಸಹಸ್ರಾರು ಜೀವಕೋಶಗಳಾಗಿ ಬದಲಾವಣೆ ಆಗುತ್ತೆ. ಮೂರು ತಿಂಗಳಲ್ಲಿ ಎಲ್ಲ ಅಂಗಾಂಗಗಳು ಸೃಷ್ಟಿಯಾಗುತ್ತೆ, ಅಂಗಾಂಗಗಳೆಲ್ಲ ಶುರು ಸೃಷ್ಟಿಯಾಗುತ್ತೆ, ನಮ್ಮ ಆಕಾರ ಸೃಷ್ಟಿಯಾಗುತ್ತೆ. ಇದು ಒಂಥರ ಒಂದು ಜುಮ್ಮನ್ನತೆ ನೆನೆಸ್ಕೊಂಡ್ರೆ ಒಂದು ಇದರಲ್ಲಿ ಒಂದು ಚುಕ್ಕಿಯಾಗಿ ಬಂದಿರೋದು ಎಲ್ಲ ಆಕಾರನೂ ಬರುತ್ತೆ, ಅಂಗಾಂಗಗಳೆಲ್ಲ ಬರುತ್ತೆ. ಒಂಬತ್ತು ತಿಂಗಳಷ್ಟೊತ್ತಿಗೆ ಒಂದು ಮುದ್ದಾದ ಮಗು ಹೊರಗಡೆ ಬರುತ್ತೆ ಅಂದರೆ ಇದು ನಿಜವಾಗ್ಲೂ ತುಂಬ ಒಂದು ದೊಡ್ಡ ಒಂದು ಕ್ರಿಯೇಷನ್ ಅಲ್ವಾ ಒಳಗಡೆ ಆಗ್ತಾ ಇರೋದು. ಆ ಸಮಯದಲ್ಲಿ ನಾವು ನಿಜವಾಗ್ಲೂ ಎಷ್ಟು ಗಮನ ಕೊಡಬೇಕಾಗಿದ್ರೆ, ಅಲ್ಲಿ ಬೆಳವಣಿಗೆ ಆಗ್ತಾ ಇರೋ ಸಮಯದಲ್ಲಿ ಅಷ್ಟು ಗಮನ ಕೊಡಬೇಕಾಗತ್ತೆ. ಸೊ ಎಲ್ಲ ಅಂಗಾಂಗಗಳೂ ಸೃಷ್ಟಿ ಆಗ್ತಾ ಬರುತ್ತೆ. ಮೆದುಳು ಒಂದು ಅಂಗಾಂಗ, ಮೆದುಳು ಸೃಷ್ಟಿಯಾಗುತ್ತೆ. ಆದರೆ ಮೆದುಳಿನಲ್ಲಿ ಇರೋ ಅಂತಹ ಆ ಜೀವಕೋಶಗಳು ಹುಟ್ಟಿದ ಟೈಮ್ನಲ್ಲಿ, ಜನನ ಆಗಿದ್ದ ಟೈಮ್ನಲ್ಲಿ ಇಪ್ಪತ್ತೈದು ಪರ್ಸೆಂಟ್ ಮಾತ್ರನೇ ಬೆಳವಣಿಗೆ ಆಗಿ ಬಂದಿರುತ್ತೆ. ಈ ಅಂಗಾಂಗಗಳೆಲ್ಲ ಫುಲ್ಲಾಗಿ ಆಕಾರ ಬಂದಿರುತ್ತೆ ಎಲ್ಲದಕ್ಕೂ. ಆದರೆ ಮೆದುಳು ಮಾತ್ರ ಇಪ್ಪತ್ತೈದು ಪರ್ಸೆಂಟ್ ಮಾತ್ರನೇ ಜೋಡಣೆ ಆಗಿರುತ್ತೆ. ಆ ನರಮಂಡಲದ ಜೋಡಣೆ ಆಗಿರೋದು ಇಪ್ಪತ್ತೈದು ಪರ್ಸೆಂಟ್. ಇದೇನು ಅಂತ ತಿಳ್ಕೊಬೇಕು ಅಂತ ಹೇಳಿದ್ರೆ, ಇದು ಯಾವುದು ಇಪ್ಪತ್ತೈದು ಪರ್ಸೆಂಟು ಹಾಗೆ ಅಂತ ಅನ್ಕೋಬೇಕು ಅಂದರೆ, ಈ ಮಿಕ್ಕಿದ ಅಂಗಾಂಗಗಳೆಲ್ಲ ಆಗಿದೆ ಅಲ್ವಾ, ಅದೆಲ್ಲ ಬಂದ ಮತ್ತೆ ಇಲ್ಲಿ ಅದು ಕೆಲಸ ಮಾಡಬೇಕಲ್ವ. ಮೆದುಳಿನ ಕೆಲಸ ಏನು, ಮೆದುಳಿನ ಮೇಯ್ನ್ ಜಾಬ್ ಏನು ಅಂದರೆ ನಮ್ಮ ಎಲ್ಲ ಇರೋ ಇದನ್ನೆಲ್ಲ ಕೆಲಸ ಮಾಡಿಸೋದು ಅಷ್ಟೇ. ಅದ್ರದ್ದು ಮುಖ್ಯವಾದ ಕೆಲಸ ನಮ್ಮನ್ನು ಏನೇನಕ್ಕೆ ಏನೇನಕ್ಕೆ ನಮಗೆ ಕೊಟ್ಟಿದ್ದಾರೋ, ಕೈ, ಕಾಲು, ಕಣ್ಣು, ಮೂಗು, ಒಳಗಿನ ಹೃದಯ, ಕಿಡ್ನಿ, ಲಂಗ್ಸು ಎಲ್ಲ ಏನೇನು ಕೊಟ್ಟಿದ್ದಾರೋ ಅದನ್ನೆಲ್ಲ ಸರಿಯಾದ ರೀತಿಯಲ್ಲಿ ಕೆಲಸ ಮಾಡಿಸ್ಬೇಕಷ್ಟೇ. ಆಯಾಯ ಹಂತಕ್ಕೆ ಏನೇನು ಮಾಡಬೇಕೋ ಅದನ್ನೆಲ್ಲ ಮಾಡ್ಕೊಂಡು ಹೋಗೋದಕ್ಕೆ ಕೆಲಸ ಮಾಡಿಸ್ಬೇಕು. ಅದಕ್ಕೆ ಅದು ಮೇಯ್ನಾಗಿರೋದು. ಅದರಲ್ಲಿ ಇಪ್ಪತ್ತೈದು ಭಾಗನೇ ಜೋಡಣೆ ಆಗಿದೆ, ಇಪ್ಪತ್ತೈದು ಪರ್ಸೆಂಟೇ ಆಗಿರೋದು ಅಂತ ಹೇಳಿದ್ರೆ, ಹಾಗಿದ್ರೆ ಮಿಕ್ಕಿದೆಲ್ಲ ಏನಾಯಿತು? ಮಿಕ್ಕಿದೆಲ್ಲ ಯಾತಕ್ಕೆ ಇಪ್ಪತ್ತೈದು ಪರ್ಸೆಂಟೇ ಆಗಿರೋದು? ಯಾಕೆ ಪೂರ ಆಗ್ಬಿಟ್ಟು ಬರಲಿಲ್ಲ? ಮಿಕ್ಕಿದ್ದೆಲ್ಲ ಆಗಿದೆಯಲ್ಲ, ಹೃದಯ ಆಗಿದೆ ಕಂಪ್ಲೀಟಾಗಿ, ಲಂಗ್ಸ್ ಕಂಪ್ಲೀಟಾಗಿ ಆಗಿದೆ, ಕಿಡ್ನಿ ಕಂಪ್ಲೀಟಾಗಿ ಆಗಿ ಬಂದಿದೆ, ನಮ್ಮ ಮುಳುಗೋದು ಇದು ಎಲ್ಲ ಕಂಪ್ಲೀಟಾಗಿ ಬಂದಿದೆ, ಇದು ಮಾತ್ರ ಇಪ್ಪತ್ತೈದು ಪರ್ಸೆಂಟ್ ಮಾತ್ರ ಆಗಿದೆ ಅಂದರೆ ಏನು ಮಾಡೋದು ಇವಾಗ ಹಾಗೆ ಅಂತ ಒಂದು ಪ್ರಶ್ನೆ ಬರುತ್ತೆ. ಆ ಇಪ್ಪತ್ತೈದು ಪರ್ಸೆಂಟ್ ಏನಿರ್ಬೋದು, ಏನಕ್ಕೋಸ್ಕರ ಅದನ್ನು ಮಾಡಿ ಕಳಿಸಿರ್ಬೋದು ಅಂದರೆ, ಇದು ಗಾಡ್ಸ್ ಕ್ರಿಯೇಷನ್ ಅಂತ ನಾನು ಯಾವಾಗಲೂ ಹಾಗೆ ಹೇಳ್ತೀನಿ. ಇದು ಎಷ್ಟು ಬ್ಯೂಟಿಫುಲ್ಲಾಗಿ ಒಂದು ಪ್ಲ್ಯಾನ್ ಮಾಡಿ ದೇವರು ಇದನ್ನು ಕಳಿಸಿದ್ದಾರೆ ಅಂತ ಹೇಳಿದ್ರೆ, ಆ ಇಪ್ಪತ್ತೈದು ಪರ್ಸೆಂಟ್ ಕನೆಕ್ಷನ್ ಮೆದುಳಿನಲ್ಲಿ ಹಾಕಿರೋದು ಸರ್ವೈವಲ್ಗೋಸ್ಕರ. ಮಗುನ ಯಾರು ನೋಡ್ಕೊಳ್ದೆ ಹೋದ್ರೂ, ಒಂದು ಎರಡು ಮೂರು ದಿನ ಯಾರು ನೋಡ್ಕೊಳ್ದೆ ಹೋದ್ರೂ ಸರ್ವೈವ್ ಆಗೋಕ್ಕೆ ಸಾಧ್ಯ. ಹೇಗೆ ಅಂದರೆ, ಹೃದಯ ಬಡ್ಕೊಳ್ಳೋಕೆ ಶುರು ಮಾಡುತ್ತೆ, ಹಾರ್ಟು ಕಿಡ್ನಿ ಫಂಕ್ಷನ್ ಶುರು ಮಾಡುತ್ತೆ, ಲಂಗ್ಸ್ ಶುರು ಮಾಡುತ್ತೆ. ಇದೆಲ್ಲ ಹೇಳ್ಕೊಡೋಕ್ಕಾಗಲ್ಲ ಮಗು ಹುಟ್ಟಿದ ಮತ್ತೆ ಇದೆಲ್ಲ ನೀನು ಹೊಡಿಯೋಕ್ಕೆ ಶುರು ಮಾಡು ಅಂತ ಬಿಟ್ಟು ಅಂತ. ತಾನಾಗೇ ಅದು ಎಚ್ಚೆತ್ಕೊಂಡು ಎಲ್ಲನೂ ಶುರು ಆಗುವಂಥ ವಿಷಯ, ಎಲ್ಲನೂ ಎಲ್ಲನೂ ಫಂಕ್ಷನ್ ಆಗೋಕ್ಕೆ ಶುರು ಆಗುತ್ತೆ ಪ್ರತಿಯೊಂದೂ. ಮಗುವಿಗೆ ಅರ್ಧ ಗಂಟೆ ಆದ್ಮತ್ತೆ ಹಾಲು ಕುಡಿಸ್ಬೇಕು ಅಂತ ಹೇಳ್ತಾರೆ. ಇವಾಗ ಮುಳುಗೋ ಅಂತ ಈ ಒಂದು ಕ್ರಿಯೆ ಇದೆಯಲ್ಲ, ಅದು ಬೆಳವಣಿಗೆನೇ ಆಗಿಲ್ಲದೆ ಬಂದಿದ್ದರೆ ಮಗು ಹೇಗೆ ಹಾಲು ಕುಡಿಯುತ್ತೆ? ಅದನ್ನು ನಾವು ಕುಡ್ಸೋಕ್ಕಾಗತ್ತಾ? ಫೋರ್ಸ್ ಮಾಡೋಕ್ಕಾಗತ್ತಾ? ಏನು ಮಾಡೋಕ್ಕೆ? ಸೊ ಇದು ವಂಡರ್ಫುಲ್ ಒಂಥರಹ ಇದು ಆಶ್ಚರ್ಯಕರವಾದ ಒಂದು ವಿಷಯ ಅಂತ ಅಂದ್ಕೊಳ್ತೀನಿ ನಾನು. ಅಷ್ಟು ಕರೆಕ್ಟಾಗಿ ಏನೇನಕ್ಕೆ ಸರ್ವೈವ್ ಆಗಬೇಕು ಅದಕ್ಕೆ. ಇವಾಗ ಎಷ್ಟೋ ನನ್ನ ಎಕ್ಸ್ಪೀರಿಯನ್ಸ್ನಲ್ಲಿ ನಾನು ಹೇಳ್ತಾ ಇದ್ದೀನಿ, because ನಾನು I am always connected to orphanages ಆಗಿರೋದ್ರಿಂದ.
ಎಷ್ಟೋ ಮಕ್ಕಳನ್ನ ಬಿಸಾಕ್ಬಿಟ್ಟು ಹೊಟ್ಟೋಗಿರ್ತಾರೆ, ಇದು ಕಸದ ಬುಟ್ಟಿನಲ್ಲಿ ಹಾಕ್ಬಿಟ್ಟು ಹೋಗಿರ್ತಾರೆ. ಎರಡು ಮೂರು ದಿವಸ ಮಗುಗೆ ಸರ್ವೈವ್ ಆಗುವಷ್ಟು ಸಾಧ್ಯತೆ ಇರುತ್ತೆ ಅಲ್ಲಿ, ತಾನಾಗೆ ಅದು ಇರ್ಬೋದು. ಆಮೇಲೆ ಯಾರೋ ಎತ್ಕೊಂಡು ಅದನ್ನು ಬೆಳೆಸೋಕ್ಕೆ ಶುರು ಮಾಡ್ತಾರೆ, ಅದು ಬೇರೆ ವಿಷಯ. ಬಟ್ ಆ ತರಹ ಒಂದು ಕೆಪ್ಯಾಸಿಟಿನ ಈ ಟ್ವೆಂಟಿ ಫೈವ್ ಪರ್ಸೆಂಟ್ ಮೆದುಳು ಕೊಡುತ್ತೆ. ಆ ಮೆದುಳಿನ ಫಂಕ್ಷನ್ ಇದು ಮುಖ್ಯವಾಗಿ ಟ್ವೆಂಟಿ ಫೈವ್ ಪರ್ಸೆಂಟು. ಹಾಗಿದ್ರೆ ಇನ್ನು ಎಪ್ಪತ್ತೈದು ಪರ್ಸೆಂಟ್ ಎಲ್ಲಿ ಹೋಯಿತು, ಯಾರು ಮಾಡೋದನ್ನ? ಅಲ್ಲೇ ಬರೋದು ಈ ಪೇರೆಂಟಿಂಗ್. ಈ ಪೇರೆಂಟಿಂಗ್ ಅನ್ನೋದು ಮುಖ್ಯತ್ವ ಏನು ಅಂತ ಅಂದರೆ, ಆ ಪೇರೆಂಟಿಂಗಿನ ಮುಖ್ಯತ್ವ ಏನು ಅಂದರೆ, ಈ ಸೆವೆಂಟಿ ಫೈವ್ ಪರ್ಸೆಂಟ್ನ ನೀವು ಬೆಳೆಸಬೇಕು, ಎಲ್ಲನೂ ನನ್ನ ಮೇಲೆ ಹಾಕಿದ್ರೆ ಹೇಗೆ ಅಂತ ಒಂದು ಕ್ವಶನ್ ಬರ್ಬೋದು ದೇವರಿಂದ ಅಂತ ಕಾಣುತ್ತೆ. ಇದು ನಿನ್ನ ಜವಾಬ್ದಾರಿ, ನೀನೇ ಬೆಳೆಸ್ಬೇಕು. ನೀವುಗಳು ಇಬ್ಬರೂ ಸೇರ್ಕೊಂಡು ಬೆಳೆಸಿ, ಇಷ್ಟವಾಗಿ ಮಗುನ ಹುಟ್ಟಿಸ್ಕೊಂಡು ಮತ್ತೆ ಬೆಳೆಸೋದಕ್ಕೂ ಕಲಿಬೇಕಲ್ವಾ? ಸೊ ಅಲ್ಲಿ ಕಲಿಯೋದು ಏನು ಅಂದರೆ ಪೇರೆಂಟಿಂಗ್ ಸ್ಕಿಲ್ನ ಕಲಿಬೇಕಾಗತ್ತೆ. ಇವಾಗಿನ ಕಾಲದಲ್ಲಿ ಕಲೀಲೇಬೇಕಾಗಿದೆ. ಯಾಕೆಂದರೆ ಎಷ್ಟೋ ಯಂಗ್ ಪೇರೆಂಟ್ಸ್ಗೆ ಅವರು ಎಕ್ಸ್ಪೀರಿಯೆನ್ಸು ಮಾಡಿರಲ್ಲ, ಅರ್ಲಿಯರು ನೋಡೂ ಇರಲ್ಲ ಮನೆಗಳಲ್ಲಿ ಏನೂ. ಸೊ ಅದರಿಂದ ಕಲಿಬೇಕಾಗತ್ತೆ. ಸೊ ಈ ಸೆವೆಂಟಿ ಫೈವ್ ಪರ್ಸೆಂಟ್ನೇ ನಾವು ಹೇಳ್ತಾ ಇರೋದು ಅರ್ಲಿ ಪೇರೆಂಟಿಂಗ್ ಸ್ಟೇಜ್.
ಮದುವೆಯಾದ ನಂತರ ಮಕ್ಕಳಾಗಬೇಕು ಅಂತ ದಂಪತಿಗಳು ನಿರ್ಧರಿಸಿದ ನಂತರ ಅದಕ್ಕೆ ತಯಾರಿಗಳು ನಡೆಯುತ್ತೆ ಮಾನಸಿಕವಾಗಿ. ಕೇವಲ ಮಗು ಹುಟ್ಟಿತು, ಬೆಳೀತು, ದೊಡ್ಡವರಾದರೂ ನಮ್ಮ ಜವಾಬ್ದಾರಿ ಮುಗೀತು ಅಲ್ವೇ ಅಲ್ಲ, ಇದು ಜೀವನ ಪರ್ಯಂತವೂ ಕೂಡ. ಮಕ್ಕಳನ್ನ ಬೆಳೆಸ್ತಾ ನಾವು ಬೆಳೀತಾ ಹೋಗ್ತೀವಲ್ಲ, ಮಕ್ಕಳ ಜೊತೆಗೆ ನಮ್ಮ ಬೆಳವಣಿಗೆಯೂ ನಡೆಯುತ್ತಲ್ಲ, ಇದೇ ಅತ್ಯಂತ ಸೊಗಸಾದದ್ದು. ಹಾಗಾಗಿ ಮಕ್ಕಳನ್ನ ಬೆಳೆಸುವ ಈ ಇಡೀ ಪ್ರಕ್ರಿಯೆಯಲ್ಲಿ ನಾವು ಬೆಳೆಯುವುದೇ ನಿಜವಾದ ಒಂದು ಖುಷಿ. ಪೇರೆಂಟಿಂಗ್ನ ಬೇರೆ ಬೇರೆ ರೀತಿಯಾದಂತಹ ಸಾಧ್ಯತೆಗಳನ್ನು ನೋಡ್ತಾ ಬಂದಿದ್ದೀರಿ. ಭರವಸೆ ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಿಮ್ಮ ಬಂಧು ಮಿತ್ರರ ಜೊತೆಗೆ ಹಂಚಿಕೊಳ್ಳಿ.